2010 model, second owner, Hero Splendor Plus. ನಿಜವಾಗ್ಲೂ ಕೂಡ ಈ ಸ್ಪ್ಲೆಂಡರ್ ಬಗ್ಗೆ ನೀವು ಯೋಚನೆ ಮಾಡಲೇಬೇಕು. ಯಾಕೆಂದರೆ ಎಲ್ಲರೂ ಬಂದವರು ಕೇಳುವುದೇ ಹೀರೋ ಕಂಪನಿ ವೆಹಿಕಲ್. ಅದಲ್ಲದೆ ಸ್ಪ್ಲೆಂಡರ್ ಎಲ್ಲರೂ ಕೇಳ್ತಾರೆ, ಸ್ಟೂಡೆಂಟ್ಗಳಂತೂ ಲೈಕ್ ಮಾಡ್ತಾರೆ. ನಿಜವಾಗ್ಲೂ ಕೂಡ ನಾನು ಇವತ್ತು ನಿಮಗೆ ಸ್ಪ್ಲೆಂಡರ್ ಕೊಡ್ತಿದ್ದೇನೆ. ಯಾರು ಕೂಡ ಗಡಿಬಿಡಿ ಮಾಡಬೇಡಿ. ಇದರ ಪ್ರೈಸ್ ಕೂಡ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ, ಮಾಡಲ್ ಕೂಡ ಇವಾಗ ಹೇಳಿದ್ದೇನೆ. ಈ ವಿಡಿಯೋ ನೀವು ಕೊನೆ ತನಕ ನೋಡಿ. ಇದರ ನಂತರ ನಿಮಗೆ ಇದರ ಕಂಪ್ಲೀಟ್ ನಿಮಗೆ ಡೀಟೇಲ್ ಹಾಗೂ ಪ್ರೈಸ್ ಕೂಡ ಹೇಳಲಿಕ್ಕಿದ್ದೇನೆ. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ನಾನು ನಿಮಗೆ ಇವತ್ತು 2010 model, second owner Hero Splendor ಕೊಡ್ತಾ ಇದ್ದೇನೆ. ಮೊದಲು ನೀವು ಈ ವೆಹಿಕಲ್ ನೋಡಿ, ಇದರ ನಂತರ ನಾನು ನಿಮಗೆ ಇದರ ಪ್ರೈಸ್ ಹಾಗೂ ಕಂಪ್ಲೀಟ್ ಡೀಟೇಲ್ ಹೇಳಿಕ್ಕಿದ್ದೇನೆ. ಹಾಗೆ ಕ್ಯಾಮರಾಮನ್ ಅವರೇ, ಹೀರೋ ಸ್ಪ್ಲೆಂಡರ್ ಅನ್ನು ತೋರಿಸಿ ನಮ್ಮ ಸಬ್ಸ್ಕ್ರೈಬ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಯಾಕೆಂದರೆ ಇತ್ತೀಚಿನಿಂದ ತುಂಬಾ ಕಾಲ್ ಕರೆಗಳು ಬರ್ತಾ ಇದೆ. ಎಲ್ಲರೂ ಕೂಡ ಕೇಳುವಂಥದ್ದೇ ಸ್ಪ್ಲೆಂಡರ್. ಅದಕ್ಕೆ ಇವತ್ತೊಂದು ಏನೇ ಇರಲಿ, ಇವತ್ತೊಂದು ಸ್ಪ್ಲೆಂಡರ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದೇನೆ. ಹಾಗಾಗಿ ಈ ವೆಹಿಕಲ್ ನಿಮಗೆ ಬೇಕಂತ ಇದ್ದರೆ, ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಕಂಪ್ಲೀಟ್ ಆಗಿ ವೆಹಿಕಲ್ ಅನ್ನು ಮೊದಲು ನೋಡಿ. ಇದರ ನಂತರ ನಾನು ನಿಮಗೆ ಇದರ ಪ್ರೈಸ್ ಕೂಡ ಡೀಟೇಲ್ ಹೇಳಲಿಕ್ಕಿದ್ದೇನೆ. ಹಾಗೆ ಇದರಲ್ಲಿ ಏನು ಮಾತಾಡುವಾಗಿಲ್ಲ, ಯಾಕಂದ್ರೆ ನಿಮಗೆ ಹಿಂದ್ಗಡೆ ಟೈರ್ ನೋಡ್ಬೋದು, ಕಂಡೀಷನ್ ನೋಡ್ಬೋದು, ಬಾಡ್ ಲೈನ್ ನೋಡ್ಬೋದು. ಹಾಗೆ ನಿಮಗೆ ಇದು ನೋಡ್ಬೋದು ನೋಡಿ, ಫೋಕ್ಸ್ ವೀಲ್ ಇದು, ಇದು ಫೋಕ್ಸ್ ವೀಲ್, ಮ್ಯಾಗ್ ವೀಲ್ ಅಲ್ಲ. ಸ್ಟೂಡೆಂಟ್ಗಳಿಗೆಲ್ಲ ಮಾಡಿಫೈ ಮಾಡಲಿಕ್ಕೆ ಫೋಕ್ಸ್ ವೀಲ್ ಲೈಕ್ ಮಾಡ್ತಾರೆ. ನಿಮಗೆ ನೋಡ್ಬೋದು, ಡಾಕ್ಯುಮೆಂಟ್ ಆಗಲಿ ಕಂಡೀಷನ್ ಆಗಲಿ ನಿಮಗೆ ಏನಿಲ್ಲ ನಮ್ಮ ಕಡೆಯಿಂದ. ಯಾಕೆ ನೋಡಿ, ಕರ್ನಾಟಕದಿಂದ 31 ಜಿಲ್ಲೆಯಿಂದ ನಮ್ಮ ಶೋರೂಮಿಗೆ ವೆಹಿಕಲ್ ಪರ್ಚೇಸ್ ಮಾಡಲಿಕ್ಕೆ ಯಾಕೆ ಬರ್ತಾರೆ ಅಂದರೆ, ನಮ್ಮಲ್ಲಿ ಡಾಕ್ಯುಮೆಂಟ್ ಸಮಸ್ಯೆಗಳು ನಿಮಗೆ ಬರುವಂಥದ್ದಿಲ್ಲ, ಕೇಸ್ ಗೀಸು ಫೈನ್ ಇಂಥದ್ದು ಯಾವುದಿಲ್ಲ, ಮಾತಾಡಬೇಕಂತಾನೆ ಇಲ್ಲ. ಯಾಕಂದರೆ ನಾವೇ ಚೆಕ್ ಮಾಡಿ ತಗೊಳ್ಳುವಂಥದ್ದು ಅಂತ ಒಂದು ಫೆಸಿಲಿಟಿ ನಮ್ಮಲ್ಲಿದೆ. ಹಾಗಾಗಿ ನಿಮಗೆ ಈ ಸ್ಪ್ಲೆಂಡರ್ 2010 ಮಾಡೆಲ್, ಸೆಕೆಂಡ್ ಓನರ್ ಈ ಸ್ಪ್ಲೆಂಡರ್ ನಾನು ನಿಮಗೆ 35,000 ರೂಪಾಯಿ ಹೇಳ್ತಾ ಇದ್ದೇನೆ. ನಾನು ನಿಮಗೆ ಆಫರ್ ಮಾಡಿ 30,000 ರೂಪಾಯಿ ಕೊಡ್ತಾ ಇದ್ದೇನೆ. ಮಳೆಗಾಲದ ಆಫರ್ ಮಾಡಿ ಇನ್ನೂ ಸ್ಪೆಷಲ್ ಮಾಡಿ ನಾನು ನಿಮಗೆ ಬರೀ 26,500 ರೂಪಾಯಿ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ 26,500 ರೂಪಾಯಿಗೆ ಈ ಸ್ಪ್ಲೆಂಡರ್ ಎಲ್ಲಾದರೂ ಸಿಗುತ್ತಾ ಅಂತ ನೀವೇ ಯೋಚನೆ ಮಾಡ್ಬೋದು ಅಂತ ನಾನು ಅಂದುಕೊಳ್ತಿದ್ದೇನೆ. ಯಾಕೆಂದರೆ ಇದಕ್ಕೆ ಅಷ್ಟು ಪ್ರೈಸ್ ಇದೆ. ನಾನು ನಿಮಗೆ ಇವತ್ತು ಬರೀ 26,500 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗಾಗಿ 26,500 ರೂಪಾಯಿ ಕೊಡ್ತಿರುವ ಈ ಸ್ಪ್ಲೆಂಡರ್ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಹೇಗೆ ಪರ್ಚೇಸ್ ಮಾಡೋದು, ಯಾರನ್ನೇ ಕಾಂಟ್ಯಾಕ್ಟ್ ಆಗೋದು, ಎಲ್ಲಿಗೆ ವಿಸಿಟ್ ಮಾಡೋದು, ನೀವು ಟೆನ್ಷನ್ ಮಾಡಬೇಕಾಗಿಲ್ಲ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಮ್ಮ ಶೋರೂಮ್ ಡೀಟೇಲ್ ಹಾಗೂ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾ ಇದ್ದೇನೆ. ಹಾಗಾಗಿ ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತ ಇದ್ದರೆ ಡಿಸ್ಪ್ಲೇ ಮೇಲೆ 2-3 ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನನ್ನ ನಂಬರ್ ಹಾಕಿರ್ತೇನೆ, ಹಾಗೆ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ 2-3 ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದರೆ ಒಂದಕ್ಕಲ್ಲ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ನಿಮಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಹಾಗೆ ನಿಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ಲೊಕೇಶನ್ ಕಳಿಸ್ತಾರೆ, ನಿಮಗೆ ಇನ್ನೂ ಈಸಿಯಾಗಿ ವಿಸಿಟ್ ಮಾಡ್ಬೋದು. ಹಾಗಾಗಿ ಈ ವೆಹಿಕಲ್ ನಿಮಗೆ ಖುಷಿಯಾಗಿದ್ದರೆ, ನನ್ನ ವೀಡಿಯೋದಲ್ಲಿರೋ ಈ ವೆಹಿಕಲ್ ನಿಮಗೆ ಖುಷಿಯಾಗಿದ್ದರೆ, ಪ್ರೈಸ್ ಖುಷಿಯಾಗಿದ್ದರೆ, ನಮ್ಮ ಶೋರೂಮ್ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ನನ್ನ ಆಫರಲ್ಲಿ ಕೂಡ ವೆಹಿಕಲ್ಗಳಲ್ಲಿ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತ ಇದ್ದರೆ, ನಮ್ಮ ಪ್ರತಿಯೊಂದು ವೆಹಿಕಲ್ಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.